ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪರಮಪೂಜ್ಯ ಜಗದ್ಗುರು ಶ್ರೀ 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 ನಿರ್ಮಲಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಬೆಂಗಳೂರು ಗೆಳೆಯರ ಬಳಗದಲ್ಲಿ ನಿರ್ಮಿಸಿರುವ abhaya anjaneya swamy ದೇವಸ್ಥಾನ ಮತ್ತು ಮಾತಾ ಲಲಿತಾಂಬಿಕೆ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಕುಂಭಾಭಿಷೇಕ ಮಹೋತ್ಸವ ಭಕ್ತಿಪೂರ್ವಕವಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಪ್ರಧಾನಿಗಳಾದ ಶ್ರೀ ದೇವೇಗೌಡ, ಡಿಸಿಎಂ ಶ್ರೀ ಡಿಕೆ ಶಿವಕುಮಾರ್, ಮಾಜಿ ಮುಖ್ಯಮಂತ್ರಿಗಳಾದ ಶ್ರೀ ಸದಾನಂದಗೌಡ, ಶಾಸಕರಾದ ಶ್ರೀ ಗೋಪಾಲಯ್ಯ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಲಲಿತಾ ಸಹಸ್ರನಾಮವನ್ನು ತಾವೆಲ್ಲರೂ ಕೂಡ ಪಠಿಸಿದ್ರು. ಮಾತನಾಡ್ತಾ ಅವರು ಹೇಳ್ತಿದ್ರು, ದೊಡ್ಡ ಗುರುಗಳು ಉಜ್ಜಯಿನಿಯಲ್ಲಿ ಕಾಲಭೈರವೇಶ್ವರ ಸ್ವಾಮಿಯನ್ನ ಪ್ರತಿಷ್ಠಾಪಿಸಿ ಜೀರ್ಣೋದ್ಧಾರದ ಕಾರ್ಯಕ್ರಮವನ್ನು ಮಾಡಿದ್ರು ಅಂತ. ಅದೇ ರೀತಿಯಲ್ಲಿ ವಾರಣಾಸಿಯಲ್ಲಿ, ಕಾಶಿಯಲ್ಲಿ ಪೂಜ್ಯ ಗುರುಗಳು ಮಠವನ್ನು ಸ್ಥಾಪಿಸಿದ್ರು. ನೀವೆಲ್ಲರೂ ಕೂಡ ಹೋಗಿ ಬಂದಿದ್ದೀರಿ. ಶ್ರೀರಾಮಚಂದ್ರ ವನವಾಸ ಮಾಡಿದ ಹದಿನಾಲ್ಕು ವರ್ಷಗಳ ಕಾಲ ವನವಾಸದಲ್ಲಿ ಹನ್ನೆರಡು ವರ್ಷಗಳ ಕಾಲ ಕಾಲ ಕಳೆದಂತ ಚಿತ್ರಕೂಟದಲ್ಲಿ ನಿಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಇದೆ. ಅಷ್ಟೇ ಮುಖ್ಯವಾಗಿ ಸೀತಾದೇವಿ ದೇಹವನ್ನು ಬಿಟ್ಟಂತ ಆಯನಿದೆ ಭೂಜಾತೆ, ಭೂಮಿಯಿಂದ ಬಂದಂತಹ ತಾಯಿ ಸೀತಾದೇವಿ ಮತ್ತೆ ಭೂಮಿಗೆ ಹೋದಂತಹ ಒಂದು ಜಾಗ ನೈಮಿಷಾರಣ್ಯ ಅಂತ ಸೀತಾಪುರ ಡಿಸ್ಟಿಕ್ ಅಂತ ಇರುವ ಉತ್ತರ ಪ್ರದೇಶದಲ್ಲಿ, ಅಲ್ಲಿ ಕೂಡ ಮಠ ಇದೆ. ನಿಮಗೆ ಗೊತ್ತಿದೆ, ದಕ್ಷಯಜ್ಞ ಕಾಲದಲ್ಲಿ ಶಿವನ ಧರ್ಮಪತ್ನಿಯಾದಂತಹ ಸತೀದೇವಿ ಅಗ್ನಿಗೆ ಆಹುತಿಯಾದಾಗ ದೇಹವನ್ನು ಹೊತ್ತು ಸಿ ಈಶ್ವರ ಸುತ್ತಿದ ಸಂದರ್ಭದಲ್ಲಿ ತಾಯಿಯ ದೇಹದ ವಿವಿಧ ಭಾಗಗಳು ಬೇರೆ ಬೇರೆ ಕಡೆ ಬಿದ್ದು ಶಕ್ತಿಪೀಠಗಳಾಗಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ತಾಯಂದಿರಿಗೆ, ಹೆಣ್ಣು ಮಕ್ಕಳಿಗೆ ಆ ಎಲ್ಲ ಶಕ್ತಿಪೀಠಗಳು ಬಹು ಮುಖ್ಯವಾದ ತಾಣಗಳು.
ಬಿ ಜಿ ಎಸ್ ಅಂತ ನಾವು ಕರಿತೇವೆ, ಬಾಲಗಂಗಾಧರ ಸ್ವಾಮೀಜಿ ಅಂತ. ಅದಕ್ಕೆ ಮತ್ತೊಂದು ಹೆಸರು ಅಂದ್ರೆ ಬಿ ಅಂದ್ರೆ ಭಕ್ತಿ, ಜಿ ಅಂದ್ರೆ ಜ್ಞಾನ, ಎಸ್ ಅಂದ್ರೆ ಸಂಗಮ. ಭಕ್ತಿಯ ಜ್ಞಾನದ ಸಂಗಮ ಇದು ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.